So ವೀಕ್ಷಕರೇ, welcome back to another video. Maja ಟಾಕೀಸ್ನಲ್ಲಿ double meaning ಜಾಸ್ತಿ ಆಯ್ತಾ, ಅದಕ್ಕೋಸ್ಕರನೇ ತರಂಗ ವಿಶ್ವ ಬಿಟ್ಟಿದ್ದ ನಿಜವಾದ ಕಾರಣ ತಿಳಿಸಿದ ವಿಶ್ವ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗುತ್ತಿದ್ದ comedy with talk show Maja Talkies ಕಳೆದ ವಾರವಷ್ಟೇ ಮುಕ್ತಾಯವಾಗಿದೆ. ಮಜಾ ಟಾಕೀಸ್ ಶೋ ಮುಕ್ತಾಯವಾಗಿದ್ದು ಯಾಕೆ ಎನ್ನುವ ಕುತೂಹಲ ಹಾಗೂ ಬೇಸರ ಈ ಶೋನ ನೋಡುತ್ತಿದ್ದ ವೀಕ್ಷಕರಿಗೆ ಇದೆ. ಇದೀಗ ನಿರೀಕ್ಷೆಯಂತೆಯೇ ಮೊದಲೇ ಮುಗಿದಿರುವ ಈ ಶೋ ಬಗ್ಗೆ ಹಲವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಅದರಲ್ಲಿ ಈ ಶೋನಲ್ಲಿ ಮುತ್ತುಮಣಿಯಾಗಿ ಫೇಮಸ್ ಆಗಿದ್ದು ಎಂದರೆ ತರಂಗ ವಿಶ್ವ ಅವರು. ನಾನು ಮಜಾ ಟಾಕೀಸ್ನಲ್ಲಿ ಇನ್ಮುಂದೆ ಮುತ್ತುಮಣಿಯಾಗಿ ಕಾಣಿಸಿಕೊಳ್ಳಲ್ಲ ಅಂತ ಅವರು ಇತ್ತೀಚೆಗಷ್ಟೇ ತಮ್ಮ ಫೇಸ್ಬುಕ್ನಲ್ಲಿ ಬರೆದುಕೊಂಡಿದ್ದರು. ಇದೀಗ ಅವರು ಯಾವ ಕಾರಣಕ್ಕೆ ಮಜಾ ಟಾಕೀಸ್ ಬಿಟ್ಟರು ಹಾಗೂ ಮಜಾ ಟಾಕೀಸ್ನಲ್ಲಿ ಯಾವ ರೀತಿಯ ಬೆಳವಣಿಗೆಗಳು ನಡೆದಿವೆ ಎನ್ನುವ ಬಗ್ಗೆ ಮಾತನಾಡಿದ್ದಾರೆ. ಮಜಾ ಟಾಕೀಸ್ ನಿರೀಕ್ಷೆಗೂ ಮೊದಲೇ ಮುಕ್ತಾಯವಾಗಿದೆ. ಹಲವು ಘಟಾನುಘಟಿ ಕಲಾವಿದರು ಈ ಶೋನಲ್ಲಿ ಇದ್ದರು. ಈ ಶೋ ಕನ್ನಡದ ಕಾಮಿಡಿ ಶೋಗಳಲ್ಲಿ ಯಾವುದೇ ಡಬಲ್ ಮೀನಿಂಗ್ ಇಲ್ಲದೆ ಮೂಡಿಬರುತ್ತಿತ್ತು. ನಟ ಮತ್ತು ಪ್ರೊಡ್ಯೂಸರ್ srujan lokesh ಮತ್ತು ತರಂಗ ವಿಶ್ವ ಅವರ ಮಧ್ಯೆ ವೈಮನಸ್ಸು ಮೂಡಿದೆ ಎನ್ನುವ ಅಭಿಪ್ರಾಯ ಕೇಳಿಬಂದಿತ್ತು. ಇದೇ ಕಾರಣಕ್ಕೆ ಅವರು ಶೋನಿಂದ ಹೊರಬಂದರು ಅಂತ ಕೂಡ ಹೇಳಲಾಗುತ್ತಿತ್ತು. ಆದರೆ ಕೊನೆಗೆ ಅವರು ಶೋನಿಂದ ಯಾಕೆ ಹೊರಗೆ ಬಂದೆ ಎನ್ನುವುದರ ಬಗ್ಗೆ ಈಗ ಸ್ಪಷ್ಟವಾದ ಮಾಹಿತಿಯನ್ನು ನೀಡಿದ್ದಾರೆ. ಈ ಸೀಸನ್ನಲ್ಲಿ ಮಜಾ ಟಾಕೀಸ್ ಎನ್ನುವುದು ಎಲ್ಲರೂ ಇದ್ದರೆ ಆ ಹಳೆಯ ಖುಷಿ ಸಿಗಲು ಸಾಧ್ಯ ಅಂತ ನಾನು ಮೊದಲೇ ಹೇಳಿದ್ದೆ. ಆದರೆ ಅದು ಚಾನಲ್ ಹಾಗೂ ಸೃಜನ್ ಅವರ ನಡುವಿನ ಸಂಪರ್ಕ ಆಗಿದೆ ಎನ್ನುವುದು ನನಗೆ ಗೊತ್ತಿಲ್ಲ. ಆದರೆ ಎಲ್ಲರೂ ಇರಬೇಕಿತ್ತು ಅಂತ ನಾನು ಹೇಳಿದ್ದೆ ಅಂತ ತರಂಗ ವಿಶ್ವ ಅವರು ಹೇಳಿದ್ದಾರೆ. ಮಜಾ ಭಾರತ ಗಿಚ್ಚ ಗಿಲಿಗಿಲಿ ಅವರು ಈ ಕಾರ್ಯಕ್ರಮದಲ್ಲಿ ಇದ್ದಾರೆ. ಆದರೆ ಆ ಕಲಾವಿದರು ಮಜಾ ಟಾಕೀಸ್ಗೆ ಹೊಂದಾಣಿಕೆಯಾಗುತ್ತಾರೆಯೇ ಎನ್ನುವ ಪ್ರಶ್ನೆ ಎದುರಾಗುತ್ತದೆ. ಅವರು ಒಳ್ಳೆಯ ಕಲಾವಿದರು ನಿಜ, ಆದರೆ ಇದನ್ನು ಗಿಚ್ಚ ಗಿಲಿಗಿಲಿಯಾಗಿ ತೆಗೆದುಕೊಳ್ಳಬೇಕಾ ಇಲ್ಲ ಮಜಾ ಟಾಕೀಸ್ ಆಗಿ ತೆಗೆದುಕೊಳ್ಳಬೇಕಾ ಎನ್ನುವ ಗೊಂದಲ ನೋಡುವ ಪ್ರೇಕ್ಷಕರಲ್ಲಿ ಎದುರಾಗುತ್ತದೆ. ನಾನು ಹೊರಗಡೆ ಹೋದಾಗ ಹಾಗೂ ನನ್ನಲ್ಲಿ ಮೂಡಿದ ಪ್ರಶ್ನೆಯೂ ಕೂಡ ಅದೇ. ನಿಧಾನವಾಗಿ ಸರಿ ಹೋಗಬಹುದು ಅನಿಸ್ತು. ಡಬಲ್ ಮೀನಿಂಗ್ ಸ್ಕ್ರಿಪ್ಟ್ ಪ್ಲೇ ಆಗುತ್ತಿದೆ ಎನ್ನುವ ಮಾತು ಕೂಡ ಕೇಳಿ ಬರ್ತಿತ್ತು. ಈ ಬಾರಿಯ ಎಪಿಸೋಡ್ನಲ್ಲಿ ಮಜಾ ಟಾಕೀಸ್ ಪ್ರಕಾರ ಇಲ್ಲ ಅಂತ ಅನ್ನಿಸ್ತು. ಒಂದು ದುಡ್ಡಿನಲ್ಲಿ ಖುಷಿಯಾಗಿರಬೇಕು, ಇಲ್ಲ ಕೆಲಸದಲ್ಲಿ ಖುಷಿಯಾಗಿರಬೇಕು. ಈ ಬಾರಿ ಎರಡರಲ್ಲೂ ಸಹ ಎರಡೂ ಕೂಡ ಮಿಸ್ ಹೊಡಿತಿದೆ ಅಂತ ಅನಿಸಲು ಶುರುವಾಯಿತು ಅಂತ ವಿಶ್ವ ಅವರು ಹೇಳಿಕೊಂಡಿದ್ದಾರೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ? ಮಜಾ ಟಾಕೀಸ್ ಮುಗಿಸಲು ಇಲ್ಲಿ ಮುಖ್ಯವಾದ ಕಾರಣ ಏನಾಯಿತು ಎಂಬುದು ನಿಮ್ಮ ಅನಿಸಿಕೆ ಅಭಿಪ್ರಾಯ ಇದೆ ಎಂಬುದನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.